Hello everyone, welcome back to Preethi's Prapancha. ಇರುಮುಡಿಯ continuation vlog ಇದು. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಭಾನುಭುವಿ ಶಬರಿಮಲೆಗೆ ಹೋದಾಗ ನಮ್ಮ ದೊಡ್ಡಪ್ಪನೇ ಅವರಿಗೆ ಗುರುಸ್ವಾಮಿಗಳಾಗಿದ್ದು, ಹಾಗಾಗಿ ಅವ್ರನ್ನ ಮಾತಾಡಿಸ್ತೀವಿ ಅಂತ ಹೇಳಿದ್ರು. ಅಲ್ಲಿಗೆ ನಾನು ಕರ್ಕೊಂಡೋಗಿದ್ದೆ ಅವರಿಬ್ಬರನ್ನ. ಹೋಗಿ ನಮಸ್ಕಾರ ಮಾಡ್ಕೊಂಡು ಬಂದರು. ಮೊದಲಿಗೆ ಇವಾಗ ಕರ್ಣ ಅವರಿಗೆ ಇರುಮುಡಿ ಆಗ್ತಾ ಇದೆ.
ಬರ್ಬೇಕಾ?
ತುಪ್ಪದ ಕಾಯಿಗೆ ಹಾಕುವಂಥ ತುಪ್ಪನ ಬಿಸಿ ಮಾಡಿ ಹಾಕೋದ್ರಿಂದ ಲೋಟ ತುಂಬ ಸುಡ್ತಾ ಇತ್ತು. ಹಾಗಾಗಿ ಕರ್ಣ ಅವ್ರ ಕೈಲಿ ಆ ಲೋಟನ ಮುಟ್ಟಿಸ್ಲಿಲ್ಲ, ಸುಡ್ತಾ ಇತ್ತು ಅಂತ. ಅವ್ರ ಕೈಯಲ್ಲಿ ನನ್ನ ಕೈನ ಟಚ್ ಮಾಡಿಸಿ ಹಾಗೇನೆ ತುಪ್ಪದ ಕಾಯಿನ ತುಂಬಿಸಿದ್ರು.
ಬಸವ ಸ್ವಾಮಿಗಳು ಒಂಚೂರು ಮೈಕ ದೂರ ಇಟ್ಕೊಂಡ್ ಮಾತಾಡಿ. ಅಕ್ಕಿ ಮುಟ್ಸುವಂತ ಭಕ್ತಾದಿಗಳು ಅಕ್ಕಿ ಅಲ್ಲೇ ಮುಟ್ಟಿ ಇಬ್ರು ಮಾತ್ರ ಬರ್ಬೇಕು. ಸ್ವಾಮಿಯೇ ಶರಣಮಯ್ಯಪ್ಪ. ಇಬ್ರು ಬರ್ಬೇಕು ಅಷ್ಟೇ, ಇಲ್ಲಿ ಎಲ್ಲ ಬರೀಕ್ ಹೋಗ್ಬೇಡಿ. ಅಯ್ಯಪ್ಪ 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 ಮಾಳಿ
ಪುರಿ ಪುರಿ ಕೊಡ್ಬೇಕು, ಪುರಿ ಹಾಕಿದ್ರೆ ನೋಡಿ ಅದಕ್ಕೆ ಪುರಿ.
ನೆಕ್ಸ್ಟ್ ಬಿಂದು ಮತ್ತು ಮೇಘನ, ಮೀಸಾ ಮತ್ತು ಚಿನ್ಮಯ್ ಗೌಡ ಆದ್ಮೇಲೆ ಬಿಂದು.
ಇವಾಗ ನನ್ನ ತಮ್ಮನ ಇರುಮುಡಿ ಆಗ್ತಾ ಇದೆ.
ನೆಕ್ಸ್ಟ್ ಚೇತನ್ ಸ್ವಾಮಿಗಳು.
ಸ್ವಾಮಿ ಶರಣಮಯ್ಯಪ್ಪ. ಚೇತನ್ ಕುಮಾರ್ ನೆಕ್ಸ್ಟ್ ಇರುಮಡಿ ರೆಡಿ ಇರ್ಬೇಕು ಸ್ವಾಮಿಗಳೇ. ಸ್ವಾಮಿ ಶರಣಮಯ್ಯಪ್ಪ.
ಕರ್ಣಸ್ವಾಮಿ ಅವ್ರದ್ದು ಇರ್ಮುಡಿ ಆಯ್ತು. ಇವಾಗ ಇಷ್ಟೋ ತನಕ ಫೋನ್ ನೋಡ್ತಾ ಇದ್ರು, ಫೋನ್ ನೋಡ್ಬಿಟ್ಟು ಇವಾಗ ಬಂದು ಮಲ್ಕೊಂಡಿದ್ದಾರೆ. ನನ್ನ ತಮ್ಮಂದು ಇರ್ಮುಡಿ ಆಯ್ತು, ನಮ್ಮ ಅಪ್ಪಂದು ಲಾಸ್ಟಲ್ಲಿ ಆಗುತ್ತೆ. ಲಾಸ್ಟ್ ತನಕ ವೆಯ್ಟ್ ಮಾಡ್ಬೇಕಿಲ್ಲ. ಇಲ್ಲೆಲ್ಲ ವೆಯ್ಟ್ ಮಾಡ್ತಿದ್ದಾರೆ. ಇಲ್ಲೊಬ್ರು ಫೋನ್ ನೋಡ್ತಿದ್ದಾರೆ, ಇಲ್ಲಿಬ್ರು ಇಲ್ಲೊಬ್ರು ಮೂತಿ ತಿರುಗಿಸ್ತಿದ್ದಾರೆ, ಇಲ್ಲೊಬ್ರು ಫೋನ್ ನೋಡ್ತಿದ್ದಾರೆ ಹುಲಿದು. ಇವರು ನಿದ್ರೆ ಬರ್ತಿದೆ ಅಂತ ಮಲ್ಕೊಂಡಿದ್ದಾರೆ ಕರ್ಣಸ್ವಾಮಿಯವರು. ವ್ಲಾಗ್ ಹಾಯ್ ಮಾಡಿ ಕರ್ಣಸ್ವಾಮಿ. ಮಾಡಲ್ವಂತೆ, ನಿದ್ರೆ ಬರ್ತಿದೆ ಅಂತೆ ಅವರಿಗೆ.
ಮನೆಗೆ ಬಿಟ್ಟಾರ ಅಷ್ಟ ಮಗ ತಿರ್ಸಿ. ಆ ಹಿಂದ್ಗಡೆ ಕುಳ್ಳಿ ಕುಳ್ಳಿ ಇರೋ ಮಗ ಐತೆ ಡ್ರಮ್ಗಳೇ.
ಅಳ್ತವ್ರೆ ಮಕ್ಳು ಬೈದ್ರಂತೆ ಅವ್ರು, ಅವರಿಗೆ ಮಕ್ಳು ಬೈದ್ರಂತೆ ಅದಕ್ಕೆ She is crying.
ಯಾವ ಮಕ್ಳು? ಎಲ್ಲ ಜನ ತೆಗ್ದಿದ್ದೀನಿ.
ಕಾಣಿಸ್.
ಇವಾಗ ನಮ್ಮ ಅಣ್ಣಂದು ಇರ್ಮುಡಿ ಆಗ್ತಾ ಇದೆ.
ಸ್ವಾಮಿ ಶರಣಮಯ್ಯಪ್ಪ. ಆಡಿ ಸ್ವಾಮಿ, ಮಾಸ್ವಾಮಿ. ಸ್ವಾಮಿ ಸ್ವಾಮಿ.
ಕಾಡಿನ ರಾಜನೇ ನಮೋ ನಮೋ, ಕಾಡಿನ ಅಯ್ಯನೇ ನಮೋ ನಮೋ, ಮಾಲೆಯ ಧರಿಸಿದ ಗುರುಸ್ವಾಮಿಗೆ ಅವರ ಪಾದಕ್ಕೆ ನಮೋ ನಮೋ. ಗಂಧದ ಪ್ರಿಯನೇ ನಮೋ ನಮೋ, ಓದುಗಡ್ಡಿ ಪ್ರಿಯನೇ ನಮೋ ನಮೋ, ಮಾಲೆಯ ಧರಿಸಿದ ಗುರುಸ್ವಾಮಿ ಮಾಲೆಯ ಧರಿಸಿದ ಗುರುಸ್ವಾಮಿಗೆ ಸ್ವಾಮಿ.
ಇಲ್ಲಿ ಅಪ್ಪ ಇರ್ಮುಡಿ ಚೀಲಗಳಿಗೆ ಯಾರ್ಯಾರ್ದು ಅಂತ ಗೊತ್ತಾಗ್ಲಿ ಅನ್ನೋ ರೀಸನಿಂದ ಸ್ಟಿಕ್ಕರ್ಸ್ಗಳಿಗೆ ನೇಮ್ ಬರೆದು ಅಂಟಿಸ್ತಿದ್ದಾರೆ. ಇವಾಗ ಅಪ್ಪನ ಇರ್ಮುಡಿ ಇತ್ತು, ಹಾಗಾಗಿ ಬೇರೆಯವರಿಗೆ ಸ್ಟಿಕ್ಕರ್ಸ್ ಬರೆಯೋದಕ್ಕೆ ಕೊಟ್ಟು ಇವಾಗ ಅಪ್ಪ ಬರ್ತಿದ್ದಾರೆ.
ಮೊದಲೇ ಮಹೇಂದ್ರ ಭಜನೆ ಆಡೋರಿಲ್ಲ ಯಾರು. ಬೇಗ ಬರ್ಬೇಕು ಬಾಕಿ ಸ್ವಾಮಿಗಳು. ಕೂತ್ಕೋ, ತಿಲಕ್ಸು ಪ್ರದೀಪ ಎಲ್ಲ ಕೂತ್ಕೊಳ್ಳಿ. ಇನ್ನೊಬ್ರವ್ರೆ ಕೂತ್ಕೊಳ್ಳಿ. ಕೂತ್ಕೊಳ್ಳಿ ಸ್ವಾಮಿ. ನನ್ನ ಐದು ನಿಮಿಷ ಆಯ್ತು.
ಕಸದ ಇದೆ, ಯಾರು ಹೋಗ್ಬಾರ್ದು.
ಎರಡು ಎಕ್ಲು ನಿಲ್ಸ್ಬೇಕ, ಮಧ್ಯಕ್ಕೆ ಹೋಗಿ ನಿಂತ್ಕೊಬಿಟ್ಟು
ಮಧ್ಯಕ್ಕೆ ಹೋಗಿ ನಿಂತ್ಕೊಂಡ್ಬಿಟ್ರ.
ತಲೆ ಮುಣಿನ ಕಾಣ್ತಲ್ಲ ಪಾಪ. ಅಲ್ಲ, ಇನ್ನು ಅಡ್ಡಕ್ಕೆ ನಿಂತ್ಕೊತಲ್ಲ.
ಅಲ್ಲಿಗೋಗಿ ಅಲ್ಲಿಗೋಗಿ.
ಹೆಂಗ್ ಕಣ್ಣು ತೇಳ್ತಾವೆ.
ಭಜನೆ ಎಲ್ಲ ಇರ್ಮುಡಿ ಎಲ್ಲ ಮುಗ್ದೋಯ್ತು ಎಲ್ಲಾರ್ದುನು. ಪ್ರಸಾದ ಎಲ್ಲ ಸಿಕ್ತು. ಇವಾಗೆಲ್ಲ ಹೊರಡಕ್ ರೆಡಿ ಆಗಿದ್ದಾರೆ. ಬಾಯ್. ಆ ಇವಾಗ ಟೈಮ್ ಇವಾಗ ಟೈಮ್ ಬಂದು ಹನ್ನೆರಡು ಕಾಲಾಗಿದೆ.
ಹಾ, ಕಣ್ಣ
ಇವಾಗ ಮಲ್ಕೊಳ್ತಾರೆ ಅನ್ಸುತ್ತೆ ಸ್ವಾಮಿಗಳೆಲ್ಲ. ಬಸ್ ಬರೋದು ಅರ್ಲಿ ಮಾರ್ನಿಂಗ್ ಬರುತ್ತೆ ಅನ್ಸುತ್ತೆ. ಇವ್ರಿಗೆ ತೋರಿಸ್ಬೇಕಂತೆ.
ಏನ್ ಮಾಡಕ್ಕೆ ಅರ್ಲಿ ಮಾರ್ನಿಂಗ್ ಬರ್ಬೋದು ಅನ್ಸುತ್ತೆ. ಅರ್ಲಿ ಮಾರ್ನಿಂಗ್ ಹೊರಡ್ತಾರೆ, ಇವಾಗ ನಿದ್ರೆ ಮಾಡ್ಬೋದೆಲ್ಲ ಸ್ವಾಮಿಗಳು.
ಮಾರ್ನಿಂಗ್ ಅವರು ಹೊರಡೋ ಅಂಥ ವೀಡಿಯೋನ ಕಂಟಿನ್ಯೂ ಮಾಡಿಲ್ಲ, ವ್ಲಾಗ್ ಲೆಂತಿ ಆಗುತ್ತೆ ಅಂತ. ನೆಕ್ಸ್ಟ್ ವ್ಲಾಗ್ನಲ್ಲಿ ಶೇರ್ ಮಾಡ್ತೀನಿ. I hope ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿರುತ್ತೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ವಿಡಿಯೋ ಹೇಗಿತ್ತು ನನ್ನ ಕಮೆಂಟ್ ಮಾಡಿ, ಹಾಗೂ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you for watching.